ಮುದ್ದೇಬಿಹಾಳ್ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ ಶ್ರದ್ಧಾ ಭಕ್ತಿಯಿಂದ ಜರುಗಿದ ಶ್ರೀ ಬನಶಂಕರಿ ದೇವಿ ಮಹಾರಥೋತ್ಸವ. ನೂರ ಐವತ್ತೈದು ವರ್ಷಗಳ ಇತಿಹಾಸ ಹಿನ್ನೆಲೆಯ ಮುದ್ದೇಬಿಹಾಳ ಪಟ್ಟಣದ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಜನವರಿ ಒಂಬತ್ತರಿಂದ ಜನವರಿ ಹದಿನೈದರವರೆಗೆ ಏಳು ದಿನಗಳ ಈ ಜಾತ್ರೆಯಲ್ಲಿ ಜನವರಿ ಹದಿಮೂರು ಸೋಮವಾರದಂದು ಮಹಾರಥೋತ್ಸವ ಜರುಗಿತು. ಬೆಳಗ್ಗೆ ದೇವಿಗೆ ರುದ್ರಾಭಿಷೇಕ ಜರುಗಿದರೆ ಮಧ್ಯಾಹ್ನ ಶ್ರೀದೇವಿಯ ರಥೋತ್ಸವದ ಕಳಸವು ಶಂಕರಪ್ಪ ಗುಡ್ಡದ ಮನೆಯಿಂದ ಹೊರಟು ಪಟ್ಟಣದ ಕಿಲ್ಲಾಗಲಿಯ ಶ್ರೀ ಕಾಳಕಾದೇವಿ ದೇವಾಲಯದ ಗಂಗಾಸ್ಥಳಕ್ಕೆ ಹೋಗಿ ಸಾಯಂಕಾಲ ಶಿರೋಳ ಗ್ರಾಮದಿಂದ ರಥೋತ್ಸವದ ಹಗ್ಗದ ಮೆರವಣಿಗೆ ಸಕಲ ಮಂಗಲ ವಾದ್ಯಗಳ ಜೊತೆಗೆ ದೇವಿಯ ರಥೋತ್ಸವದ ಕಳಸವು ಬನಶಂಕರಿ ದೇವಿ ದೇವಾಲಯಕ್ಕೆ ಬಂದಿತು. ನಂತರ ಗೋಧೂಳಿಯ ಸಮಯದಲ್ಲಿ ರಥದ ಕಳಸವನ್ನ ರಥಕ್ಕೆ ಏರಿಸಿ ದೇವಿಯ ಉತ್ಸವ ಮೂರ್ತಿಯನ್ನ ರಥದಲ್ಲಿ ಕೂರಿಸಿ ದೇವಿಯ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಯಿತು. ತಾಯಿ ಶ್ರೀ ಬನಶಂಕರಿ ದೇವಿಯ ಮಹಾರಥೋತ್ಸವಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ರಥಕ್ಕೆ ಭಕ್ತರು ಭಕ್ತಿಯ ದ್ಯೋತಕವಾಗಿ ಉತ್ತತ್ತಿ ಬಾಳೆಹಣ್ಣನ್ನ ಎಸೆದರು.
ಮುದ್ದೇಬಿಹಾಳ ಪಟ್ಟಣದ ಶ್ರೀ ಬನಶಂಕರಿ ದೇವಿ ಚತುರ್ಭುಜೆಯಾಗಿದ್ದು, ಈ ಶಕ್ತಿ ದೇವತೆಯ ಕೈಯಲ್ಲಿ ಖಡ್ಗ, ತ್ರಿಶೂಲ, ದವಸದ ಪೈರು, ಅಭಯ ಹಸ್ತದ ಮೂಲಕ ತಾಯಿ ಭಕ್ತರಿಗೆ ಆಶೀರ್ವದಿಸುತ್ತಿದ್ದಾಳೆ. ಬಾದಾಮಿ ಬನಶಂಕರಿ ದೇವಿ ಹಾಗೂ ಮುದ್ದೇಬಿಹಾಳ ಪಟ್ಟಣದ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಬನದ ಹುಣ್ಣಿಮೆಯಂತೆ ಜರುಗುತ್ತದೆ. ಜಯ ಬನಶಂಕರಿ, ಜಯ ಅಭಯಂಕರಿ. ತಾಯಿಯ ಕೃಪೆ ಎಲ್ಲರಿಗೂ ಸಿಗುವಂತಾಗಲಿ.